ಅರಬ್ಬಿ ಸಮುದ್ರ ಮತ್ತು ಬಂಗಾಳ ಕೊಲ್ಲಿಯಲ್ಲಿ ಉಂಟಾಗಿರುವ ವಾಯುಭಾರ ಕುಸಿತ ರಾಜ್ಯದಲ್ಲಿ ಭಾರೀ ಮಳೆಗೆ ಕಾರಣವಾಗಿದೆ. ಬರೋಬ್ಬರಿ ಹದಿನಾರು ವರ್ಷಗಳ ಬಳಿಕ ಕರ್ನಾಟಕಕ್ಕೆ ಮೇ ಇಪ್ಪತ್ತೆಂಟಕ್ಕೆ ಮಾನ್ಸೂನ್ ಮಾರುತಗಳು ಆಗಮಿಸ್ತಾ ಇವೆ. ಅದಕ್ಕೂ ಮೊದಲೇ ಪೂರ್ವ ಮುಂಗಾರಿನ ಅಬ್ಬರ ಜೋರಾಗಿದೆ. ಇದರ ಪರಿಣಾಮ ಮಲೆನಾಡ ಹೆಬ್ಬಾಗಿಲಾದ ಶಿವಮೊಗ್ಗದಲ್ಲಿ ಕಳೆದ ಒಂದು ವಾರದಿಂದ ಮಳೆ ಸುರಿತಾ ಇದೆ. ಮಂಗಳವಾರ ಬೆಳಗ್ಗೆಯೂ ಮಳೆಯ ಆರ್ಭಟ ಮುಂದುವರೆದಿದ್ದು, ಶಿವಮೊಗ್ಗದ ರಾಮಣ್ಣಶೆಟ್ಟಿ ಪಾರ್ಕ್, ಗೋಪಿ ವೃತ್ತ, ಗಾಂಧಿ ಬಜಾರ್ ಮುಂತಾದ ಪ್ರಮುಖ ಪ್ರದೇಶಗಳಲ್ಲಿ ಮಳೆಯಿಂದಾಗಿ ಸಾರ್ವಜನಿಕರು ಪರದಾಡುವಂತಾಗಿದೆ. ಇದರ ಬೆನ್ನಲ್ಲೇ ಮಲೆನಾಡ ಹೆಬ್ಬಾಗಿಲಲ್ಲಿ ಕೃಷಿ ಚಟುವಟಿಕೆ ತೀವ್ರ ಹೆಚ್ಚಾಗಿದ್ದು, ರೈತರು ತಮ್ಮ ಕೆಲಸಗಳಲ್ಲಿ ನಿರತರಾಗಿದ್ದಾರೆ.
ಇಬ್ರು ಒಂದ್ ಕಡೆ ಆಗ್ಬಿಟ್ಟಿ, ಅವನೊಂದ್ ಕಡೆ ಇದೆ, ನಾನೊಂದ್ ಕಡೆ ಇದ್ದೀನಿ. ಅವನು ತಿರಂಗ ಹಿಡ್ಕೊಂಡಿದ್ರಲ್ಲ ಮುಂದೆ ಇದ್ದಾನೆ, ನಾನು ಹಿಂದ್ಗಡೆ ಗಾರ್ಡನ್ ಪಕ್ಕದಲ್ಲಿ ನಿಂತೀನಿ. ಏ ಇಲ್ಲ, ಅವ್ನು ಮುಂದೋದ, ನಾನು ಮನೆ ಬಂದ ಹುಷಾರ್.
ರಾಜ್ಯಾದ್ಯಂತ ಹಲವು ಜಿಲ್ಲೆಗಳಲ್ಲಿ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಕರಾವಳಿ ಜಿಲ್ಲೆಗಳಲ್ಲೂ ಭಾರೀ ಮಳೆ ಸುರಿತಾ ಇದ್ದು, ಏನಾಗುತ್ತೋ ಏನೋ ಅಂತಕ್ಕಂಥ ಆತಂಕ ಎದುರಾಗಿದೆ. ರಾಜ್ಯದ ಹಲವು ಭಾಗಗಳಲ್ಲಿ ವ್ಯಾಪಕವಾಗಿ ಮಳೆ ಬರ್ತಾ ಇದೆ. ರಾಜ್ಯದ ಏಳು ಜಿಲ್ಲೆಗಳಲ್ಲಿ ರೆಡ್ ಅಲರ್ಟ್ ಘೋಷಣೆ ಮಾಡಿದ್ದು, ಇಂದು ಮಳೆ ತೀವ್ರತೆ ಹೆಚ್ಚಾಗಲಿದೆ. ಅರಬ್ಬಿ ಸಮುದ್ರ ಮತ್ತು ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತ ಉಂಟಾಗಿದ್ದು, ಅದರ ಪ್ರಭಾವ ರಾಜ್ಯದ ಮೇಲೆ ಆಗಿದೆ. ಮೇ ಇಪ್ಪತ್ಮೂರರವರೆಗೆ ಭಾರೀ ಮಳೆ ಸಾಧ್ಯತೆಯನ್ನ ಹವಾಮಾನ ಇಲಾಖೆ ನೀಡಿದೆ.
ಅದೇ ತರಕಾರಿ ಎಲ್ಲ ತಗೊಂಡು ಮನೆಗೆ ಇಬ್ರು ಒಂದ್ ಕಡೆ ಆಗ್ಬಿಟ್ಟಿ, ಅವನೊಂದ್ ಕಡೆ ಇದೆ, ನಾನೊಂದ್ ಕಡೆ ಇದೀನಿ. ಅವನು ತಿರಂಗ ಹಿಡ್ಕೊಂಡಿದ್ದಲ್ಲ, ಮುಂದೆ ಇದ್ದಾನೆ, ನಾನು ಹಿಂದ್ಗಡೆ ಗಾಡಿ ಪಕ್ಕದಲ್ಲಿ ನಿಂತೀನಿ. ಏ ಇಲ್ಲ ಇಲ್ಲ, ಅವ್ನು ಮುಂದೋದ, ನಾನು ಮನೆ ತನಕ ಹುಷಾರ್.
ಹೋಯ್ತಲ್ಲ. ಹಾ, ಅವ್ರ ಜೊತೆ ನಾವು ನೆನ್ಕೊಂಡೆ ಇಲ್ವಣ. ಹಾ, ಹೋಯ್ತು ಮನೆ ನಮ್ಮ ಮಗ ಯೋಚನೆ ಇಲ್ಲ. ಐತೆ. ಹಾ, ಐತೆ ಐನೂರು ಮೇಲೆ. ಅಕ್ಕಿ ಏನಕ್ಕೆ ಹೋಯ್ತಲ್ಲ ಅದು ಪಡೆಯೋದು? ಏ, ಅಕ್ಕಿ ಆಗಿಲ್ಲಣ್ಣ, ಅದ್ರಲ್ಲೇ ನಿಂತ್ಕೊಂಡು ಹೋಗ್ತದೆ, ಅದ್ರಲ್ಲೇ ಹಾಕ್ತಿ. ಅದೇ ವಿಜಲ್ ಇರುತ್ತೆ ಸಾವಿರ ಇದೆ. ಏಯ್ ಸಾವಿರ ಐದಾರು.
ಹದಿನಾರು ವರ್ಷಗಳ ನಂತರ ಕರ್ನಾಟಕಕ್ಕೆ ಮುಂಗಾರು ಬಹು ಬೇಗ ಪ್ರವೇಶಿಸ್ತಾ ಇದೆ. ಸಾಮಾನ್ಯವಾಗಿ ಜೂನ್ ಆರು, ಜೂನ್ ಎಂಟು ಅಥವಾ ಹತ್ತರ ಸುಮಾರಿಗೆ ಮುಂಗಾರು ಕರ್ನಾಟಕವನ್ನು ಪ್ರವೇಶಿಸ್ತಾ ಇತ್ತು. ಅದು ಜೂನ್ ಎರಡು ಮೂರನೇ ತಾರೀಕಿಗೆ ಈ ದಿನಕ್ಕಿಂತ ಮುಂಚೆ ಮುಂಗಾರು ಕರ್ನಾಟಕಕ್ಕೆ ಬಂದಿದ್ದಿಲ್ಲ ಹದಿನಾರು ವರ್ಷಗಳಲ್ಲಿ. ಆದರೆ ಇದೇ ಮೊದಲ ಬಾರಿಗೆ ಹದಿನಾರು ವರ್ಷಗಳ ಬಳಿಕ ಕರ್ನಾಟಕಕ್ಕೆ ಮೇ ಇಪ್ಪತ್ತೆಂಟಕ್ಕೆ ಮಾನ್ಸೂನ್ ಮಾರುತಗಳು ಆಗಮಿಸ್ತವೆ. ಕರಾವಳಿಗೆ ಮಾನ್ಸೂನ್ ಮಾರುತಗಳ ಪ್ರವೇಶ ಆಗಲಿದೆ. ಆದರೆ ಈ ಮಾನ್ಸೂನ್ ಮಾರುತ ಬರೋದ್ಕಿಂತ ಮುಂಚೆನೆ ಮುಂಗಾರು ಪೂರ್ವ ಮಳೆಯ ಅಬ್ಬರ ಜೋರಾಗಿದೆ. ಮುಂದಿನ ಐದು ದಿನಗಳ ಕಾಲ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ, ಬೆಂಗಳೂರು ಸೇರಿದಂತೆ ಮಲೆನಾಡಿನ ಜಿಲ್ಲೆಗಳು ಸೇರಿದಂತೆ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ವ್ಯಾಪಕ ಮಳೆಯಾಗುತ್ತೆ ಅಂತ ಹವಾಮಾನ ಇಲಾಖೆ ಈಗಾಗಲೇ ಮುನ್ಸೂಚನೆಯನ್ನು ಕೊಟ್ಟಿದೆ. ಶಿವಮೊಗ್ಗ, ಚಿಕ್ಕಮಗಳೂರು ಹೀಗೆ ಮಲೆನಾಡಿನ ಜಿಲ್ಲೆಗಳಲ್ಲಿ ಒಂದು ವಾರದಿಂದ ಮಳೆ ಸುರಿತಾ ಇದೆ. ಮಂಗಳವಾರ ಬೆಳಗ್ಗೆಯೂ ಸಹ ಮಳೆಯ ಆರ್ಭಟ ಮುಂದುವರೆದಿತ್ತು. ಶಿವಮೊಗ್ಗದಲ್ಲಂತೂ ರಾಮಣ್ಣ ಶೆಟ್ಟಿ ಪಾರ್ಕ್, ಗೋಪಿ ವೃತ್ತ, ಗಾಂಧಿ ಬಜಾರ್ ಪ್ರಮುಖ ರಸ್ತೆಗಳಲ್ಲಿ, ನೆಹರು ರಸ್ತೆ, ಕುವೆಂಪು ರಸ್ತೆ, ಬಿ ಎಚ್ ರಸ್ತೆ ಆಗಿರ್ಬೋದು, ಮಳೆಯ ಕಾರಣದಿಂದ ಸಾರ್ವಜನಿಕರ ಓಡಾಟಕ್ಕೆ ತೊಂದರೆ ಆಗಿತ್ತು. ಈ ನಡುವೆ ಮಳೆ ಏನು ಬಿಡುವು ಕೊಡ್ತಾ ಇದೆ, ಸ್ವಲ್ಪ ಅಲ್ಪ ಬಿಡುವು ಕೊಡ್ತಾ ಇದೆ ನಡು ನಡುವೆ. ಆಗ ರೈತರು ತಮ್ಮ ಕೃಷಿ ಚಟುವಟಿಕೆಯನ್ನ ನಡೆಸ್ತಾ ಇದ್ದಾರೆ. ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಮೇ ಇಪ್ಪತ್ತ್ ಮೂರರವರೆಗೆ ಭಾರೀ ಮಳೆಯಾಗುತ್ತೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿದೆ.
ಹೋಯ್ತಲ್ಲ. ಹಾ, ಅವ್ರ ಜೊತೆ ನಾವು ನೆನ್ಕೊಂಡೆ ಇಲ್ವಣ. ಹಾ, ಹೋಯ್ತು ಮನೆ ನಮ್ಮ ಮಗ ಯೋಚನೆ ಇಲ್ಲ. ಐತೆ. ಹಾ, ಐತೆ ಐನೂರು ಮೇಲೆ. ಅಕ್ಕಿ ಏನಕ್ಕೆ ಹೋಯ್ತಲ್ಲ ಅದು ಪಡೆಯೋದು? ಏ, ಅಕ್ಕಿ.